ಸ್ನೇಹಿತರೆ, ಇದನ್ನ ನಿಮ್ಗೆ ನೋಡ್ತಾ ಇದ್ರೆ ಕೆರೆನೋ ಹಳ್ಳನೋ ಹೊಳೆನೋ ಅಂತ ಅನ್ಸ್ಬೋದು. ಖಂಡಿತವಾಗ್ಲೂ ಇದು ಕೆರೆನೂ ಅಲ್ಲ, ಹಳ್ಳನೂ ಅಲ್ಲ, ಯಾವುದೂ ಅಲ್ಲ, ಸಾರ್ವಜನಿಕ ರಸ್ತೆ ಇದು. ನಿಮ್ಗೆ ಅನ್ಸ್ಬೋದು ಸಾರ್ವಜನಿಕ ರಸ್ತೆ ಅಂತ ಹೇಳ್ತಾನೆ, ಇದು ನೋಡಿದ್ರೆ ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ತರ ಕಾಣ್ತಾ ಇದೆ ಅಂತ ಹೇಳಿ. ಖಂಡಿತವಾಗ್ಲೂ ಇದು ಸ್ವಿಮ್ಮಿಂಗ್ ಪೂಲೇನೆ. ಯಾಕಪ್ಪ ಸ್ವಿಮ್ಮಿಂಗ್ ಪೂಲ್ ನ ಸಾರ್ವಜನಿಕ ರಸ್ತೆಯಲ್ಲಿ ಮಾಡಿದ್ದಾರೆ ಅಂದ್ರೆ, ಇಲ್ಲಿ ಸಾರ್ವಜನಿಕರಿಗೆ ಬೇರೆ ಕಡೆ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ರೆ ಈಜಕ್ಕೆ ಹೋಗೋದಿಲ್ಲ, ಈಜೋದನ್ನು ಕಲಿಯೋದಿಲ್ಲ ಅಂತೇಳಿ ಇಲ್ಲಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಾರ್ವಜನಿಕ ರಸ್ತೆಲೇ ಸ್ವಿಮ್ಮಿಂಗ್ ಪೂಲ್ ನ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಎಂತ ಮೆಡಿಕಲ್ ಎಮರ್ಜೆನ್ಸಿ ಇದ್ರೂ ಕೂಡ ಅವನು ಈಜ್ಕೊಂಡೇ ಹೋಗ್ಬೇಕು. ಶಾಲಾ ಮಕ್ಕಳು ಅಷ್ಟೇನೆ, ಈಜ್ಕೊಂಡೇ ಸ್ಕೂಲಿಗೆ ಹೋಗ್ಬೇಕು. ಇದು ಇರೋದಾದ್ರೂ ಎಲ್ಲಿ ಅನ್ಕೊಂಡ್ರಾ? ನಮ್ ಕೊಪ್ಪ ತಾಲೂಕಿನ ಕುಂಚೂರು ಗ್ರಾಮದ ನರಸೀಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ. ಇದರ ನಿರ್ಮಾಣಕ್ಕೆ ಹಗಲಿರುಳು ಶ್ರಮಿಸಿದ ನರಸೀಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೆ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಗ್ರಾಮಸ್ಥರು ಅರ್ಜಿ ಕೊಟ್ಟು ಇದ್ರ ಇನಾಗ್ರೇಷನ್ ಕರೆದ್ರೆ ಇಲ್ಲ ಸಲ್ಲದ ಸಬೂಬ್ ಹೇಳಿ ನಿರ್ಮಾಣ ಮಾಡೋದು ಮಾತ್ರ ನಮ್ ಕೆಲಸ, ಹೇಗಾದ್ರೂ ಇದನ್ನ ಓಪನ್ ಮಾಡ್ಕೊಂಡು ಸ್ವಿಮ್ಮಿಂಗ್ ಮಾಡೋದು ಕಲ್ತ್ಕೊಳ್ಳಿ ಅಂತ ಹೇಳಿ ತಮ್ಮ ಹೃದಯ ವಿಶಾಲತೆಯನ್ನು ಮೆರೆದಿದ್ದಾರೆ. ನಾನು ಈ ಕೂಡಲೇ ನರಸೀಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿ ಗ್ರಾಮಸ್ಥರ ಪರವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ.